ಅಂತ ಭಕ್ತ ಕನಕದಾಸರ ಆ, ಶುಭಾಶಯಗಳನ್ನು ದಿನಾಚರಣೆ ಅಂಗವಾಗಿ ಕೋರ್ತಾ, ಪದ್ಮ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶತಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎಪ್ಪತ್ತೆರಡನೇ ಜಗದ್ಗುರು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ್ ಮಹಾಸ್ವಾಮೀಜಿಯವ್ರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೀನಿ. ಈಗಾಗಲೇ ಇದುವರೆಗೆ ಆಯೋಜನೆ ಮಾಡಿದಂಥ ಕನಕದಾಸರ ಜಯಂತಿಯ ಈ ವಿಶೇಷ ಕಾರ್ಯಕ್ರಮ ಈಗಾಗಲೇ ಎಲ್ಲ ಮಹನೀಯರು ಕೂಡ ತಿಳಿಸಿದ್ದಾರೆ. ಆದರೆ ನಾನು ಈ ಸಂದರ್ಭದಲ್ಲಿ ಎರಡೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಮಯ ಆಗಿದೆ ನನಗೆ. ನೆನ್ನೆ ಮೊನ್ನೆ ಕನಕದಾಸ ಜಯಂತಿಗೆ ನನ್ನನ್ನು ಒಬ್ಬರು ಆಹ್ವಾನ ಮಾಡಿದರು, ನೀವು ಬರ್ಬೇಕು ಕಾರ್ಯಕ್ರಮಕ್ಕೆ ಅಂತ. ನಮ್ಮ ಕೆ ಆರ್ ನಗರ ಸ್ವಾಮಿಗಳು, ಮಠದಲ್ಲಿ ಪೂಜೆ ಆಗುತ್ತೆ, ನೀವು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ ಅಂತೇಳಿ. ನನಗೆ ತಕ್ಷಣ ಫ್ಲಾಶ್ ಆಯಿತು, ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರೋದು ಬದಲು ನಮ್ಮ ಮಠದಲ್ಲೇ ನಮ್ಮ ಕಾರ್ಯಕ್ರಮನ ಮಾಡ್ತೀನಿ ಇಲ್ಲಿ ಕನಕದಾಸ ಅಂತ ಯೋಚನೆ ಮಾಡಿ, ನನಗೆ ರಾತ್ರಿ ಬಹುಶಃ ಹತ್ತು ಗಂಟೆನಾ ಅಂತ ಅನ್ಸುತ್ತೆ, ಜಯರಾಮಣ್ಣವ್ರಿಗೆ ಒಂದು ಸಲಹೆ ತಗೊಂಡೆ. ಅಣ್ಣ, ಈ ಸರಿ ಕನಕದ ಜ ಕನಕದಾಸರ ಜಯಂತಿಯನ್ನು ಮಾಡ್ತಾ ಮಕ್ಳಿಗೊಂದು ಚಾಕ್ಲೇಟ್ ಕೊಟ್ಟು ಆ ಫೋಟೋಗೆ ಒಂದು ಹಾರ ಹಾಕಿ ಕಳಿಸೋದು ಆಗಬಾರ್ದು, ಒಂದು ವಿನೂತನವಾಗಿರ್ಬೇಕು, ಈ ಥರ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ಅವ್ರಿಗೆ. ಅವ್ರು ತಕ್ಷಣ ನನಗೆ ಸ್ಪಂದಿಸಿದ್ರು, ಏ ಒಳ್ಳೆ ಯೋಚನೆ ಅಣ್ಣ, ತುಂಬ ಯೋಚನೆ ಮಾಡಿದ್ರಿ, ನನಗೆ ಒಂದೇ ಒಂದು ಸಹಾಯ ಮಾಡಿ, ಬೆಳಗ್ಗೆಗೆ ಒಂದು ಪಟ್ಟಿ ಕೊಡ್ತೀನಿ, ಯಾರ್ಯಾರನ್ನ ಆಯ್ಕೆ ಮಾಡಿ ಅವ್ರಿಗೆ ಸನ್ಮಾನ ಮಾಡೋಣ. ಯಾಕೆಂದರೆ ಪಾಂಡವಪುರದಲ್ಲಿ ನನಗೆ ಎಲ್ಲರೂ ಗೊತ್ತಿರಲಿಲ್ಲ, ಯಾವ ವರ್ಗದವರು ಹೇಗೆ ಹೇಗಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾಯಕರು ಕೊನೆಗೆ ನನಗೆ ಕೊಟ್ಟಿದ್ದು ಸಾಯಂಕಾಲಕ್ಕೆ, ಅಂದರೆ ನಿನ್ನೆ ಒಂದೇ ದಿವಸ ನಮಗಿದ್ದು ಟೈಮ್, ಒಂದೇ ದಿವಸದಲ್ಲಿ ಈ ಎಲ್ಲ ಕಾರ್ಯಕ್ರಮನ ಆಯೋಜನೆ ಮಾಡ್ದೋ. ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ನಾನು ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿದ್ದೆ, ಐವತ್ತು ವರ್ಷ ಪೂರೈಸಿರುವಂಥ ಮದುವೆಯಾಗಿ ಆದರ್ಶ ದಂಪತಿಗಳ ಒಂದು ಒಂದೋ ಎರಡು ಜೋಡಿ ಮಾಡೋಣ, ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಯಾರಾದರೂ ಸಾಧನೆ ಮಾಡಿದ್ರೆ ಅವ್ರಿಗೆ ಮಾಡೋಣ, ವರ್ಗದಲ್ಲಿ ಯಾರಾದರೂ ಕೂಡ ಆ ಜನಾಂಗದಲ್ಲಿ ಅದರಲ್ಲೂ ಹೆಚ್ಚು ಈ ಸಮಾಜದ ವರ್ಗದವರಿಗೆ ನಾವು ಆದ್ಯತೆ ಕೊಡಬೇಕಾಗುತ್ತೆ ಅಂತ ಹೇಳಿದಾಗ ಸಂಘಟಕರು, ಸಂಘವನ್ನು ಹೆಚ್ಚು ಬಲಿಷ್ಠಗೊಳಿಸಿದಂಥವ್ರು, ಹಾಗೆಯೇ ರಾಜಕೀಯ ಕ್ಷೇತ್ರದಲ್ಲಿ ಈಗಾಗಲೇ ಕೈಯಾಡಿಸಿರುವಂಥವ್ರು, ಹಾಗೆಯೇ ಕುರಿ ಸಾಗಾಣಿಕೆ, ನನಗೆ ಭಾಳ ಕುರಿ ಅಂದರೆ ಭಾಳ ಖುಷಿ. ನಾವು ಯಾವುದೇ ಬೇರೆ ವರ್ಗ ಆಗಿದ್ರು ಕೂಡ ನಾವು ಮೊದಲಿಂದಲೂ ಕುರಿ ಸಾಕ್ತಾ ಇದ್ದೆ. ನಮ್ಮ ಮನೆಯಲ್ಲಿ ನೂರು ಕುರಿ ಯಾವಾಗಲೂ ಇರ್ತಾ ಇತ್ತು. ಹಾಗಾಗಿ ಕುರಿ ಬಗ್ಗೆ ನನಗೆ ಬಹಳ ಪ್ರೀತಿ. ಕುರಿ ಸಾಕಾಣಿಕೆ ಬಗ್ಗೆ ಹೆಸರು ಕೇಳಿದಾಗ ಖಂಡಿತ ಅವ್ರಿಗೆ ಕೊಡೋಣ ಅಂತ ಹೇಳಿದೆ. ಹಾಗೆ ಕಾನೂನು ಸಲಹೆಗಾರರಾಗಿ ನಮಗೆ ಒಬ್ಬರು ಸಿಕ್ಕಿದ್ರು, ಅವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ. ಹಾಗೆಯೇ ರಂಗಭೂಮಿ ಕಲಾವಿದರು, ಬಹುಶಃ ನಾಟಕ ಇತ್ಯಾದಿಗಳಲ್ಲಿ ಹೆಚ್ಚು ಅಭಿನಯ ಮಾಡಿ ಒಳ್ಳೆಯ ಹೆಸರನ್ನು ಪಡೆದಿರುವಂತಹ ರಂಗ ಕಲಾವಿದರು ತಗೊಂಡು, ಮತ್ತೆ ಸಂಘಟನಾ ಚತುರರ ಬಗ್ಗೆ ತಗೊಂಡ್ವಿ, ಮತ್ತೆ ನಾಟಕ ಕಲಾವಿದರು ಪಾತ್ರ ಮಾಡುವಂಥದ್ದು, ನಾಟಕ ಮಾಡಿಸುವಂಥದ್ದು, ಕೃಷಿ ಕ್ಷೇತ್ರ ಈಗಾಗಲೇ ಹೇಳಿದ್ರು ರಮೇಶಣ್ಣ, ವ್ಯವಸಾಯ ಮಾಡ್ತಕ್ಕಂತಹ ಅಲ್ಲಿ ಆದರ್ಶ ಕೃಷಿಕರು ಯಾರಿದ್ದಾರೆ ಅವ್ರನ್ನ ಒಂದು ಆಯ್ಕೆ ಮಾಡ್ತೀವಿ. ಹಾಗೆ ನಂದಿ ಧ್ವಜ ಕುಣಿತ ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡ್ವಿ. ದೇವ್ರ ಗುಡ್ಡಪ್ಪ ಅವ್ರು ಬಹಳ ತಡವಾಗಿ ಬಂದ್ರು ದೇವ್ರ ಗುಡ್ಡಪ್ಪ, ಯಾಕೆಂದ್ರೆ ಎಲ್ಲ ನೀವು ಸೇರ್ಕೊಳ್ಳಿ, ನಾನು ದೇವ್ರ ಗುಡ್ಡಪ್ಪ ಅಂತ ನಿಧಾನಕ್ಕೆ ಬರ್ತೀನಿ ಅಂತ ಅದನ್ನ ಆ, ಅವಲಂಬನೆ ಮಾಡಿದ್ರು ಅಂತ ಅನ್ಕೊಂಡಿದ್ರಿ. ಹಾಗೇನೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹುಶಃ ಯಾರು ಇಂಜಿನಿಯರಿಂಗ್, ಡಾಕ್ಟರ್ ಇತ್ಯಾದಿ ಮಾಡ್ತಿದ್ರೆ ಅದ್ರಲ್ಲಿ ಯಾರಿಗಾರು ಒಬ್ರಿಗೆ ಕೊಡಬೇಕು ಒಂದು. ಬಹುಶಃ ಆ ಹುಡುಗಿ ನಮ್ಮದೇ ಕಾಲೇಜಲ್ಲಿ ಓದಿರೋಳು ಈಗ ಬಿ ಜಿ ಎಸ್ ಪಾಂಡವಪುರದಲ್ಲಿ, ಹಾಗಾಗಿ ಅವಳ ಹೆಸರು ಸೂಚನೆ ಕೊಟ್ಟರು. ಈ ಹಂತಕ್ಕೆ ಒಟ್ಟು ಹದಿನೈದು ಜನಕ್ಕೆ ಈ ಕನಕ ಜಯಂತಿಯ ಪ್ರಯುಕ್ತ ಬರೀ ಹಾರ ಹಾಕಿ ಚಾಕ್ಲೇಟ್ ಕೊಡೋದು ಬೇಡ, ಆ ಸಮಾಜದಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದಾರೋ, ಸರ್ವಿಸ್ ಮಾಡಿದಾರೋ, ಸೇವೆ ಮಾಡಿದಾರೋ, ದುಡಿದಿದ್ದಾರೋ, ಹೆಸರು ಮಾಡಿದಾರೋ ಅಂಥವ್ರಿಗೆ ಕೊಡೋಣ ಅನ್ನೋ ಯೋಚನೆ ಮಾಡಿದ್ವಿ. ಇದರ ಮುಂದುವರೆದ ಭಾಗ ಅಂತ ಹೇಳಿದ್ರೆ ಬಹುಶಃ ವಾಲ್ಮೀಕಿ ಜಯಂತಿ ಆದಾಗಲೂ ಕೂಡ ಆ ಸಮಾಜದವ್ರನ್ನ ಗುರುತಿಸಿ ನಾನು ಇನ್ನು ಮುಂದೆ ಸನ್ಮಾನ ಮಾಡ್ತೀನಿ. ಹಾಗೆಯೇ ಅಂಬೇಡ್ಕರ್ ಜಯಂತಿ ಆದರೆ ಆ ದಿನನೂ ಕೂಡ ಆ ವರ್ಗದ ಸಮಾಜದವ್ರನ್ನ ಕರೆದು ನಾನು ಸನ್ಮಾನ ಮಾಡ್ತೀನಿ. ಈ ಥರ ಸರ್ಕಾರಿ ಕಾರ್ಯಕ್ರಮಗಳು ಏನಿದೆಯೋ ಆಯಾ ಜನಾಂಗದ ಯಾವುದೇ ಪ್ರಮುಖರಿದ್ರೂ ಕೂಡ ನಮ್ಮ ಬಿ ಜೆ ಶಿಕ್ಷಣ ಸಂಸ್ಥೆನಲ್ಲಿ ಅವ್ರಿಗೊಂದು ಗೌರವ ಸಲ್ಲಿಸುವಂಥ ಕೆಲಸ ಮಾಡ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಗುರುಗಳು ರಮೇಶ್ ಅಣ್ಣಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಅವ್ರು ಭಾಳ ಸೂಕ್ಷ್ಮವಾಗಿ ಹೇಳ್ಬಿಟ್ರು. ನಮ್ಮ ಗುರುಗಳು ಯಾವತ್ತೂ ಜಾತಿನ, ಧರ್ಮನ, ವರ್ಣನ, ಪಂಥನ ಭೇದನ ಮಾಡ್ತಾರೆ ಇಲ್ಲ. ನಾವು ಗುರುಗಳ ಜೊತೆ ಇದ್ದೋ ಯಾವಾಗಲೂ ಅಪ್ಪಿತಪ್ಪಿ ಏನಾದ್ರು ಸ್ವಾಮಿ ಅವ್ರು ನಮ್ಮ ಜಾತಿಯವರಲ್ಲ ಅಂತಂದ್ರೆ ನಮಗೆ ಚೆನ್ನಾಗಿ ಬೈದಾಕ್ಬಿಡೋರು. ನನಗೊಂದು ಸಣ್ಣ ಅನುಭವ, ಆ, ಹರಿಹರ ತಾಲೂಕಿನಲ್ಲಿ ದಾವಣಗೆರೆ ಜಿಲ್ಲೆ, ಅಲ್ಲಿ ಮೇವು ಕಲೆಕ್ಟ್ ಮಾಡಬೇಕಾಯಿತು ನಮ್ಮ ಆ, ಗೋಶಾಲೆಗೆ, ಚಿತ್ರದುರ್ಗದಂತೂ ಗೋಶಾಲೆಗೆ. ಒಂದ್ಸರಿ ಹೆಲಿಕಾಪ್ಟರ್ ನಾವು ಸ್ವಾಮಿಗಳು ಹೋಗ್ತಾ ಇದ್ವಿ, ಧಾರವಾಡದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ನಾನು ಹೇಳಿದ್ರು ಸ್ವಾಮಿಗಳು ಈ ಭಾಗದಲ್ಲೆಲ್ಲ ಗದ್ದೆ ಇರುತ್ತಾ ಅಂತ. ಎಲ್ಲಿಯೂ ಇರಲ್ಲ ಸ್ವಾಮಿ ಅಂತ ಸುಳ್ಳು ಹೇಳಿದೆ ನಾನು. ನಮ್ಮ ಮಗಳು ಬಹಳ ಸೂಕ್ಷ್ಮ, ಹೆಲಿಕಾಪ್ಟರ್ ಹೋಗ್ತಲೇ ಮೇಲೆ ಕೂತ್ಕೊಂಡು ನನ್ಗೆ ತೋರಿಸಿದ್ರು ಇದು ಯಾವ ಜಾಗ ಅಂತ. ಮೋಸ್ಟ್ಲಿ ದಾವಣಗೆರೆ ಇರ್ಬೇಕು ಸ್ವಾಮೀಜಿ ಅಂದೆ. ಹಾಗಂದ ತಕ್ಷಣ ಮತ್ತೆ ಗದ್ದೆಯಲ್ಲಿ ಇದೆಯಲ್ಲ, ಹ್ಞೂ ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಸ್ವಾಮೀಜಿ ಅವರೆಲ್ಲ ಲಿಂಗಾಯತರು ಸ್ವಾಮೀಜಿ, ನಮ್ಗೆಲ್ಲಿ ಕೊಡ್ತಾರೆ ಅಂತ ಕೇಳಿದೆ. ಸ್ವಾಮೀಜಿ ಬೈದಾಕ್ಬಿಟ್ರು, ಇವತ್ತೇ ಲಾಸ್ಟ್, ಜಾತಿಯ ಹೆಸರು ನಿನ್ನ ಬಾಯಲ್ಲಿ ಬರ್ಕೊಡ್ದು. ಯಾಕೆಂದ್ರೆ ಲಿಂಗಾಯತರು ದನಗಳು ಮೇಯಿಸಲ್ವ ನಾವು, ಗೋಶಾಲೆಗೆ ಅವ್ರ ದನಗಳು ಬರೋದಿಲ್ಲ.